Siddarth ಮತ್ತು ಅಂಜಲಿಯ ರೋಮ್ಯಾಂಟಿಕ್ ಪ್ರೇಮಕತೆ ಭಾಗ 32. ಅಂಜಲಿ ಬಾಲ ಸುಟ್ಟ ಬೆಕ್ಕಿನಂತೆ ಮನೆಯ ಬಾಗಿಲ ಬಳಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡುತ್ತಾ ಬದ್ರಿ ಮತ್ತು ತನ್ನ ಅತ್ತೆಯ ಬರುವಿಕೆಗಾಗಿ ಕಾಯುತ್ತಿದ್ದಳು. ಮನೆಯಲ್ಲೇ ಇದ್ದ ಅಂಜಲಿಯ ತಂದೆ ಅವಳ ವರಸೆಯನ್ನು ನೋಡಿ, ಯಾಕಮ್ಮ ಮಗಳೇ, ಯಾರನ್ನು ಕಾಯುತ್ತಿರುವ ಹಾಗಿದೆ, ಯಾಕೆ ಆ ರೀತಿ ಓಡಾಡುತ್ತಿದ್ದೀಯಾ ಎಂದು ಕೇಳುತ್ತಾರೆ. ಅಂಜಲಿ ಪೆಚ್ಚು ಪೆಚ್ಚಾಗಿ ನಕ್ಕು, ಏನೂ ಇಲ್ಲ ಅಪ್ಪ, ಸುಮ್ಮನೆ ಸುಮ್ಮನೆ ವಾಕ್ ಮಾಡುತ್ತಿದ್ದೆ ಅಷ್ಟೇ ಎನ್ನುತ್ತಾಳೆ. ಅಡುಗೆ ಮನೆಯಲ್ಲಿದ್ದ ಅಂಜಲಿಯ ತಾಯಿ, ಇವಳೊಬ್ಬಳು ಸುಮ್ಮನೆ ಕೂರದೆ ಬಾಲ ಸುಟ್ಟ ಬೆಕ್ಕಿನ ರೀತಿ ಓಡಾಡುತ್ತಿದ್ದಾಳೆ. ಬದ್ರಿ ಮತ್ತು ಇವಳ ಅತ್ತೆ ಬಂದು ಅವಳ ಪ್ರೀತಿಯ ವಿಷಯವನ್ನು ಹೇಳುವ ಮುಂಚೆನೇ ಇವಳೇ ತನ್ನ ಅಪ್ಪನಿಗೆ ಹೇಳಿಬಿಡುತ್ತಾಳೋ ಏನೋ ಎಂದುಕೊಳ್ಳುತ್ತಾರೆ. ಬದ್ರಿ ಮತ್ತು ಕಮಲಮ್ಮ ಅಂಜಲಿಗೆ ಹೇಳಿದಂತೆ ಸಂಜೆಯ ಸಮಯ ಅಂಜಲಿಯ ಮನೆಗೆ ಬಂದರು. ಅವರನ್ನು ನೋಡಿದ ಅಂಜಲಿ, ಅಬ್ಬಾ ಬಂದರು, ದೇವರೇ ಎಲ್ಲ ಒಳ್ಳೆಯ ರೀತಿಯಲ್ಲೇ ಬಗೆಹರಿದರೆ ಸಾಕು ಕಣಪ್ಪ, ನಿನಗೆ ಉರುಳು ಸೇವೆ ಮಾಡುತ್ತೇನೆ ಎಂದು ತನ್ನ ಮನೆ ದೇವರ ಬಳಿ ಮನಸ್ಸಿನಲ್ಲಿಯೇ ಪ್ರಾರ್ಥಿಸಿಕೊಂಡಳು. ಅಷ್ಟರಲ್ಲಿ ಒಳಗೆ ಬಂದ ಕಮಲಮ್ಮ ಅವಳ ಮುಖವನ್ನು ನೋಡಿ, ಏನೂ ಆಗೋದಿಲ್ಲ, ನೀನು ಭಯಪಡಬೇಡ, ನಾನು ಮಾತನಾಡುತ್ತೇನೆ, ನೀನು ಸುಮ್ಮನಿರು ಎಂದು ಹೇಳಿ ಒಳಗೆ ಬರುತ್ತಾರೆ. ಬದ್ರಿ ಮತ್ತು ಕಮಲಮ್ಮನನ್ನು ನೋಡಿದ ಅಂಜಲಿಯ ತಂದೆ, ಬಾ ಅಕ್ಕ, ನಾನೇ ಫೋನ್ ಮಾಡಿ ಕರೆಯೋಣ ಎಂದುಕೊಂಡಿದ್ದೆ, ಅಷ್ಟರಲ್ಲೇ ನೀನೇ ಬಂದೆ ನೋಡು, ಬಾ ಕೂತ್ಕೋ, ಬಾ ಬದ್ರಿ ನೀನು ಕೂತ್ಕೋ ಎಂದು ಬದ್ರಿ ನೋಡುತ್ತಾ ಹೇಳುತ್ತಾರೆ ಅಂಜಲಿಯ ತಂದೆ. ಕಮಲಮ್ಮನವರಿಗೂ ಕೂಡ ವಿಷಯವನ್ನು ಹೇಗೆ ಶುರು ಮಾಡಲಿ ಎಂಬುದೇ ಚಿಂತೆ. ಅಷ್ಟರಲ್ಲಿ ಅಂಜಲಿಯ ತಾಯಿ ಅವರಿಗೆ ಕಾಫಿ ತಂದು ಕೊಡುತ್ತಾರೆ. ಅದನ್ನು ಕುಡಿಯುವ ನೆಪದಲ್ಲಿ ಹೇಗೆ ವಿಚಾರವನ್ನು ಶುರು ಮಾಡಬೇಕೆಂದು ಕಮಲಮ್ಮ ಯೋಚನೆ ಮಾಡುತ್ತಿರುತ್ತಾರೆ. ಇತ್ತ ಅಂಜಲಿ ಎಲ್ಲ ಒಳ್ಳೆಯದಾಗಲಿ ಎಂದು ಇನ್ನೂ ಎರಡು ದೇವರಿಗೆ ಹರಕೆ ಕಟ್ಟಿಕೊಳ್ಳುತ್ತಾಳೆ. ಅಂಜಲಿಯ ತಂದೆಗೆ ತನ್ನ ಅಕ್ಕನ ಮೌನವನ್ನು ನೋಡಿ ಏನೋ ಅನುಮಾನ. ಕಾಫಿ ಕುಡಿದು ಮುಗಿದ ಮೇಲೆ ಅಂಜಲಿಯ ತಂದೆ, ಯಾಕೆ ಅಕ್ಕ, ಏನೋ ಒಂಥರ ಬೇಜಾರಿನಲ್ಲಿ ಇರುವ ಹಾಗಿದೆ, ನಿನ್ನ ಬೇಜಾರು ಏಕೆ ಎಂದು ನನಗೆ ಗೊತ್ತು, ನೀನು ಏನೂ ಚಿಂತೆ ಮಾಡಬೇಡ, ಮದುವೆ ದಿನವನ್ನು ನಾಳೆಯೇ ಪುರೋಹಿತರ ಹತ್ತಿರ ಹೋಗಿ ಗುರುತು ಹಾಕಿಸಿಕೊಂಡು ಬರೋಣ, ಇನ್ನು ನಿನ್ನ ಬಳಿ ನಾನು ಸಮಯ ಕೇಳುವುದಿಲ್ಲ ಎನ್ನುತ್ತಾರೆ ಅಂಜಲಿಯ ತಂದೆ. ಕಮಲಮ್ಮ ಹಿಂಜರಿಕೆಯಲ್ಲಿಯೇ ತನ್ನ ಮಾತನ್ನು ಶುರು ಮಾಡುತ್ತಾರೆ. ಚಂದ್ರು, ನಾನು ನಿನ್ನ ಬಳಿ ಸ್ವಲ್ಪ ಮಾತನಾಡಬೇಕಾಗಿತ್ತು ಎನ್ನುತ್ತಾರೆ ಕಮಲಮ್ಮ. ಚಂದ್ರಶೇಖರ್ ಅಂಜಲಿಯ ತಂದೆಯ ಹೆಸರು. ಅಂಜಲಿಯ ತಂದೆ ಕಮಲಮ್ಮನವರ ಮಾತನ್ನು ಬೇರೆ ರೀತಿ ಅರ್ಥ ಮಾಡಿಕೊಂಡು, ಅಕ್ಕ, ಇಲ್ಲಿ ಮಾತನಾಡುವುದು ಏನಿದೆ, ನನಗೆ ಇರುವುದು ಒಬ್ಬಳೇ ಮಗಳು, ನನ್ನದೇನಿದೆ ಅದೆಲ್ಲ ಮುಂದೆ ಅವಳು ಮತ್ತು ಬದ್ರಿಗೆ ಸೇರುತ್ತದೆ. ಮದುವೆ ಬಗ್ಗೆ ನೀನು ತಲೆಕೆಡಿಸಿಕೊಳ್ಳಬೇಡ, ಇರುವ ಒಬ್ಬಳ ಮಗಳ ಮದುವೆಯನ್ನು ನಾನು ಜೋರಾಗೆ ಮಾಡುತ್ತೇನೆ. ಬದ್ರಿಗೆ ಕೊಡುವುದೆಲ್ಲವನ್ನು ಅಚ್ಚುಕಟ್ಟಾಗಿ ಕೊಟ್ಟೇ ಮದುವೆ ಮಾಡುತ್ತೇನೆ, ನೀನು ಅದರ ಬಗ್ಗೆ ಚಿಂತೆ ಮಾಡಬೇಡ ಎನ್ನುತ್ತಾರೆ ಅಂಜಲಿಯ ತಂದೆ.
ಚಂದ್ರು, ನಾನು ಅದರ ಬಗ್ಗೆ ಮಾತನಾಡುತ್ತಿಲ್ಲ. ನಾನು ನಿನ್ನ ಬಳಿ ಬೇರೆ ವಿಚಾರದ ಬಗ್ಗೆ ಮಾತನಾಡಬೇಕಾಗಿತ್ತು ಎಂದು ಹೇಳುತ್ತಾರೆ ಕಮಲಮ್ಮ. ವಿಷಯ ಗಂಭೀರ ಎಂದು ಅರ್ಥ ಮಾಡಿಕೊಂಡ ಅಂಜಲಿಯ ತಂದೆ, ಅದೇನು ಹೇಳು ಅಕ್ಕ, ನನ್ನ ಬಳಿ ಮಾತನಾಡುವುದಕ್ಕೆ ನಿನಗೇನು ಹಿಂಜರಿಕೆ ಎಂದು ಹೇಳುತ್ತಾರೆ ಅಂಜಲಿಯ ತಂದೆ. ಚಂದ್ರು, ಅದು ಅದು ಬದ್ರಿಗೂ ಅಂಜಲಿಗೂ ಮದುವೆ ಮಾಡುವುದು ಬೇಡ ಎನ್ನುತ್ತಾರೆ. ಅಂಜಲಿಯ ತಂದೆ ಗಾಬರಿಯಿಂದ ಕಮಲಮ್ಮನವರನ್ನು ನೋಡುತ್ತಾ, ಯಾಕೆ ಅಕ್ಕ, ನನ್ನಿಂದ ಏನಾದರೂ ತಪ್ಪಾಗಿದೆಯಾ? ಯಾಕೆ ಮದುವೆ ಮಾಡುವುದು ಬೇಡ ಎನ್ನುತ್ತಿದ್ದೀಯಾ ಎಂದು ಕೇಳುತ್ತಾರೆ. ನಿನ್ನಿಂದ ಏನೂ ತಪ್ಪಾಗಿಲ್ಲ ಚಂದ್ರು, ಆದರೆ ಅಂಜಲಿಗೆ ಬದ್ರಿಯನ್ನು ಮದುವೆಯಾಗಲು ಇಷ್ಟವಿಲ್ಲ. ಏಕೆಂದರೆ ಅವಳು ಬೇರೊಬ್ಬರನ್ನು ಪ್ರೀತಿಸುತ್ತಿದ್ದಾಳೆ ಎಂದು ಹಿಂಜರಿಕೆಯಲ್ಲಿಯೇ ಕಮಲಮ್ಮ ವಿಷಯವನ್ನು ತಿಳಿಸುತ್ತಾರೆ. ಅಂಜಲಿಯ ತಂದೆ ಕಮಲಮ್ಮನವರ ಮಾತನ್ನು ಕೇಳಿ, ಅಕ್ಕ ಏನು ಹೇಳುತ್ತಿದ್ದೀಯಾ? ಯಾರು ಇದೆಲ್ಲವನ್ನು ನಿನ್ನ ತಲೆಗೆ ತುಂಬಿರುವುದು? ಆ ರೀತಿ ಏನೂ ಇಲ್ಲ. ಅಂಜಲಿಗೆ ಬದ್ರಿಯನ್ನು ಮದುವೆಯಾಗಲು ಒಪ್ಪಿಗೆ ಇದೆ. ಅವಳು ನನ್ನ ಮಾತನ್ನು ಯಾವತ್ತೂ ತಪ್ಪುವುದಿಲ್ಲ. ನೀನು ಅಂಜಲಿಗೆ ಒಪ್ಪಿಗೆ ಇಲ್ಲ ಎಂದು ತಲೆಕೆಡಿಸಿಕೊಂಡು ಮದುವೆಯನ್ನು ನಿಲ್ಲಿಸುವುದರ ಬಗ್ಗೆ ಮಾತನಾಡಬೇಡ ಎನ್ನುತ್ತಾರೆ ಅಂಜಲಿಯ ತಂದೆ. ಚಂದ್ರು, ನಾನೇಕೆ ಸುಳ್ಳು ಹೇಳಲಿ? ಸ್ವತಃ ಅಂಜಲಿಯೇ ಹೇಳಿದಳು ನಾನು ಬೇರೊಬ್ಬರನ್ನು ಪ್ರೀತಿಸುತ್ತಿದ್ದೇನೆ ಎಂದು. ಬೇಕಾದರೆ ಅವಳನ್ನೇ ಕೇಳು ಎನ್ನುತ್ತಾರೆ ಕಮಲಮ್ಮ. ಅಂಜಲಿಯ ತಂದೆ ಅಂಜಲಿಯನ್ನು ನೋಡುತ್ತಾರೆ. ಅಂಜಲಿ ತನ್ನ ಕೈಯಲ್ಲಿ ತನ್ನ ದುಪ್ಪಟ್ಟವನ್ನು ಮುದ್ದೆ ಮಾಡುತ್ತಾ ಕಣ್ಣು ತುಂಬಿಕೊಂಡೇ ತನ್ನ ತಂದೆಯನ್ನು ನೋಡುತ್ತಿರುತ್ತಾಳೆ. ಅವಳ ಮುಖಭಾವವನ್ನು ನೋಡೇ ಅಂಜಲಿಯ ತಂದೆ ಅರಿತು ಬಿಟ್ಟರು ಕಮಲಮ್ಮ ಹೇಳುತ್ತಿರುವುದು ನಿಜ ಎಂದು. ಆದರೂ ಅತ್ತೆ ಹೇಳುತ್ತಿರುವುದು ನಿಜನಾ ಅಂಜಲಿ ಎಂದು ಗಡುಸಾಗೆ ಕೇಳುತ್ತಾರೆ ಅಂಜಲಿಯ ತಂದೆ. ಅವರ ಏರಿದ ಧ್ವನಿಗೆ ಬೆಚ್ಚಿದ ಅಂಜಲಿ ಕಣ್ಣು ತುಂಬಿಕೊಂಡೇ ಹೌದು ಎಂದು ತಲೆ ಆಡಿಸುತ್ತಾಳೆ. ಕೋಪದಿಂದ ಎದ್ದ ಅಂಜಲಿಯ ತಂದೆ, ನನ್ನ ನಂಬಿಕೆಗೆ ನೀನು ಮೋಸ ಮಾಡಿಬಿಟ್ಟೆ. ಬರೀ ನನ್ನ ನಂಬಿಕೆಯಲ್ಲ, ಎಲ್ಲರ ನಂಬಿಕೆಗೆ ಮೋಸ ಮಾಡಿಬಿಟ್ಟೆ ನೀನು. ಈ ವಿಷಯ ನಿನ್ನೆ ಮೊನ್ನೆಯದಲ್ಲ. ಚಿಕ್ಕ ವಯಸ್ಸಿನಿಂದಲೂ ಬದ್ರಿ ನಿನ್ನ ಗಂಡ ಆಗುವವನು ಎಂದು ನಿನಗೆ ಗೊತ್ತಿರಲಿಲ್ಲವೇ? ಅದೇಗೆ ಇನ್ನೊಬ್ಬರಿಗೆ ನೀನು ಮನಸ್ಸು ಕೊಟ್ಟೆ? ನನಗೆ ಮದುವೆಯಾಗಲು ಸಮಯ ಬೇಕು ಎಂದು ಹೇಳು ತಾನೇ ನೀನು ಕೆಲಸಕ್ಕೆ ಹೋಗಿದ್ದು. ನಾನು ನನ್ನ ಮಗಳಿಗೆ ಸ್ವಲ್ಪ ಲೋಕಜ್ಞಾನ ತಿಳಿಯಲಿ ಎಂದು ನಿನ್ನನ್ನು ನಂಬಿ ನಿನಗೆ ಸಮಯ ಕೊಟ್ಟು ನಿನ್ನನ್ನು ಕೆಲಸಕ್ಕೆ ಸಿಟಿಗೆ ಕಳುಹಿಸಿದ್ದು. ಈಗ ನೋಡಿದರೆ ಯಾರನ್ನೋ ಪ್ರೀತಿಸುತ್ತಿದ್ದೇನೆ, ನನಗೆ ಬದ್ರಿಯ ಜೊತೆ ಮದುವೆಯಾಗಲು ಇಷ್ಟವಿಲ್ಲ ಎನ್ನುತ್ತಿದ್ದೀಯಾ.
ಒಬ್ಬಳೇ ಮಗಳು ಎಂದು ನಾನು ನಿನ್ನನ್ನು ಅತಿಯಾಗಿ ಪ್ರೀತಿಯಿಂದ ಬೆಳೆಸಿಬಿಟ್ಟೆ. ಆ ಪ್ರೀತಿಗೆ ಕೊಡುತ್ತಿರುವ ಪ್ರತಿಫಲ ಇದೇ ನೀನು? ನಾನು ಕೊಟ್ಟ ಸ್ವಾತಂತ್ರ್ಯವನ್ನು ದುರುಪಯೋಗ ಪಡಿಸಿಕೊಂಡು ಬೇರೊಬ್ಬನನ್ನು ಪ್ರೀತಿಸುತ್ತಿದ್ದೇನೆ ಎಂದು ನನ್ನ ಮುಂದೆಯೇ ನಿಂತಿದ್ದೀಯಲ್ಲ, ಎಷ್ಟು ಧೈರ್ಯವಿರಬೇಕು ನಿನಗೆ ಎಂದು ಕೋಪದಲ್ಲಿ ಅಂಜಲಿಯ ತಂದೆ ಅಂಜಲಿಯ ಮೇಲೆ ಅಬ್ಬರಿಸುತ್ತಾರೆ.
ತಂದೆಯ ಮಾತಿಗೆ ಕಣ್ಣೀರು ಸುರಿಸುವುದೊಂದು ಬಿಟ್ಟು ಅಂಜಲಿಗೆ ಏನೂ ತಿಳಿಯುತ್ತಿಲ್ಲ. ತನ್ನ ಅಪ್ಪನ ಬಳಿಗೆ ಎರಡೇ ಹೆಜ್ಜೆ ಮುಂದೆ ಬಂದು, ಅಪ್ಪ, ಅದು ಅದು ಪ್ಲೀಸ್ ಅಪ್ಪ, ನನ್ನ ಮಾತು ಕೇಳಿ ಎನ್ನುತ್ತಿರುವಾಗಲೇ, ಏನು ಮಾತನಾಡಬೇಡ ನೀನು. ಒಬ್ಬಳೇ ಮಗಳು ಎಂದು ಒಂದು ದಿನಾನೂ ನಿನ್ನ ಮೇಲೆ ಕೈ ಮಾಡದೆ ಬೆಳೆಸಿದ್ದೇನೆ. ಆ ಸಂದರ್ಭವನ್ನು ಇವತ್ತು ನೀನು ಬಳಸಿಕೊಳ್ಳಬೇಡ ಎಂದು ಕಟುವಾಗಿ ಹೇಳುತ್ತಾರೆ. ಅಷ್ಟರಲ್ಲಿ ಕಮಲಮ್ಮ, ಚಂದ್ರು, ಯಾಕೆ ಅವಳ ಮೇಲೆ ಇಷ್ಟೊಂದು ಕೂಗಾಡುತ್ತಿದ್ದೀಯಾ? ಯಾರೂ ಮಾಡಬಾರದ ಕೆಲಸವನ್ನು ಅವಳೇನೂ ಮಾಡಿಲ್ಲ. ಈ ವಯಸ್ಸಿನಲ್ಲಿ ಎಲ್ಲರಿಗೂ ಆಗುವಂತದ್ದೇ ಅವಳಿಗೂ ಆಗಿದೆ ಅಷ್ಟೇ. ಮಕ್ಕಳ ಮೇಲೆ ನಾವು ಒತ್ತಡವನ್ನು ಹೇರಬಾರದು. ನೀನು ಈ ರೀತಿ ಅವಳ ಮೇಲೆ ಕೋಪ ಮಾಡಿಕೊಂಡು ಕೂಗಾಡಲಿ ಎಂದು ನಾನು ನಿನಗೆ ವಿಷಯ ಹೇಳಲಿಲ್ಲ. ತಾಳ್ಮೆಯಿಂದ ನನ್ನ ಮಾತನ್ನು ಕೇಳು. ಪ್ರೀತಿ ಎನ್ನುವುದು ಯಾವಾಗ ಯಾರ ಮೇಲೆ ಆಗುತ್ತದೆ ಯಾರಿಗೆ ಗೊತ್ತು? ಇವಳಿಗೂ ಅಷ್ಟೇ, ಒಬ್ಬನನ್ನು ನೋಡಿ ಮನಸಾರೆ ಪ್ರೀತಿಸಿದ್ದಾಳೆ. ಈಗ ನಿನಗೆ ಹೆದರಿ ಅಪ್ಪನಿಗೆ ಬೇಜಾರಾಗುತ್ತದೆ ಎಂದು ಪ್ರೀತಿಸಿದವನನ್ನು ಮರೆತು ಬದ್ರಿಯನ್ನು ಅವಳು ಮದುವೆಯಾದರೆ ಅವಳು ಸಂತೋಷವಾಗಿ ಇರುತ್ತಾಳಾ? ನಿನಗೆ ಅಂಜಲಿಯ ಸ್ವಭಾವದ ಬಗ್ಗೆ ಗೊತ್ತು ತಾನೆ? ಏನೇ ಕಷ್ಟ ಬಂದರೂ ತಾನೊಬ್ಬಳೇ ಅನುಭವಿಸುತ್ತಾಳೆ ಹೊರತು ತನ್ನ ನೋವು ದುಃಖವನ್ನು ಅವಳು ಯಾವತ್ತೂ ಬೇರೊಬ್ಬರಲ್ಲಿ ಹಂಚಿಕೊಳ್ಳುವುದಿಲ್ಲ ಎಂದು. ಅದೇ ಕೊರಗಿನಲ್ಲಿಯೇ ತನ್ನ ಅಪ್ಪನ ಮಾತು ತಪ್ಪಬಾರದು ಎಂದು ಅವಳು ಬದ್ರಿಯನ್ನು ಮದುವೆಯಾದರೆ ಸಾಯುವ ತನಕ ತಾನೊಬ್ಬಳೇ ಕೊರಗುತ್ತಾ ಇರುತ್ತಾಳೆ ಅಷ್ಟೇ. ಮಗಳ ಸಣ್ಣ ಮುಖಭಾವದ ಬದಲಾವಣೆಯಲ್ಲಿ ಅವಳನ್ನು ಅರಿಯುವ ನೀನು ಅವಳ ದುಃಖ ಮತ್ತು ಕೊರಗನ್ನು ನೀನು ಸಹಿಸುವೆಯಾ? ಬೇಡ ಚಂದ್ರು, ಇದರಿಂದ ಯಾರಿಗೂ ನೆಮ್ಮದಿ ಇಲ್ಲದಂತಾಗುತ್ತದೆ. ಇದರಿಂದ ಯಾರಿಗೂ ಸಂತೋಷವಂತೂ ಆಗುವುದಿಲ್ಲ. ಆದ್ದರಿಂದ ಅಂಜಲಿ ಪ್ರೀತಿಸಿದ ಹುಡುಗನ ಜೊತೆ ಅಂಜಲಿಯ ಮದುವೆಯನ್ನು ಮಾಡಿಸು. ಅದರಿಂದ ಅವಳು ಖುಷಿಯಾಗಿರುತ್ತಾಳೆ. ಅವಳ ಸಂತೋಷವನ್ನು ನೋಡಿ ನೀನು ನೆಮ್ಮದಿಯಾಗಿರುತ್ತೀಯ ಎನ್ನುತ್ತಾರೆ ಕಮಲಮ್ಮ.
ಅಕ್ಕ, ಏನು ಹೇಳುತ್ತಿದ್ದೀಯ ನೀನು? ಅದು ಹೇಗೆ ಆಗುತ್ತದೆ? ಇವಳೊಬ್ಬಳ ಸಂತೋಷಕ್ಕಾಗಿ ಇಲ್ಲಿ ಎಷ್ಟು ಜನಕ್ಕೆ ಬೇಜಾರು ದುಃಖವಾಗುತ್ತದೆ ಎಂದು ನಿನಗೆ ಗೊತ್ತಿಲ್ಲವಾ? ಚಿಕ್ಕ ವಯಸ್ಸಿನಿಂದಲೇ ಇವಳೇ ನನ್ನ ಸೊಸೆ ಎಂದು ನೀನು ಕನಸು ಕಂಡು ಬಂದಿದ್ದೀಯ. ನಿನಗೆ ಬೇಜಾರಾಗುವುದಿಲ್ಲವೇ? ನಾನು ಸಮಯ ಕೊಡು ಅಕ್ಕ ಎಂದಾಗಲೆಲ್ಲ ನನಗೆ ಸಮಯ ಕೊಟ್ಟು ಇಷ್ಟು ದಿನ ನೀನು ಕಾಯುತ್ತಿರುವೆ. ನಿನಗೆ ನಾನು ಮೋಸ ಮಾಡಿದಂತಾಗುತ್ತದೆ ಅಕ್ಕ. ಅದಲ್ಲದೆ ಬದ್ರಿಗೂ ಕೂಡ ಇಲ್ಲಿ ಮೋಸವಾಗುತ್ತದೆ. ಅಂಜಲಿ ತನ್ನ ಹೆಂಡತಿ ಆಗುತ್ತಾಳೆ ಎಂದು ಬದ್ರಿ ಕೂಡ ಇಷ್ಟು ವರ್ಷ ಕಾದಿದ್ದಾನೆ ಅಕ್ಕ. ಅವನಿಗೆ ನಾವು ಮೋಸ ಮಾಡಿದಂತಾಗುತ್ತದೆ ಅಕ್ಕ.
ನಿಮ್ಮಿಬ್ಬರಿಗೂ ಮಾತು ಕೊಟ್ಟು ಈಗ ನಾನು ಅದನ್ನು ತಪ್ಪಿದರೆ ನನಗೆ ಸಾಯುವ ತನಕ ನೆಮ್ಮದಿ ಇರುವುದಿಲ್ಲ ಅಕ್ಕ. ಸುಮ್ಮನೆ ಇವಳಿಗೂ ಬದ್ರಿಗೂ ಮದುವೆ ಮಾಡೋಣ, ಮದುವೆಯಾದ ಮೇಲೆ ಅವರೇ ಸರಿ ಹೋಗುತ್ತಾರೆ ಎನ್ನುತ್ತಾರೆ ಅಂಜಲಿಯ ತಂದೆ. ಬದ್ರಿ ಮಾತನಾಡಬೇಕು ಎಂದುಕೊಂಡರೂ ತನ್ನ ತಾಯಿ ಮನೆಯಿಂದ ಹೊರಡುವಾಗಲೇ ಬದ್ರಿಗೆ ಎಚ್ಚರಿಕೆ ಕೊಟ್ಟಿದ್ದರು. ಮಾತಿನ ಮಧ್ಯದಲ್ಲಿ ರತ್ನಿಯ ವಿಚಾರ ಬಂದರೆ ನಾನು ಸುಮ್ಮನಿರುವುದಿಲ್ಲ ಎಂದು ಬದ್ರಿಗೆ ಎಚ್ಚರಿಕೆ ಕೊಟ್ಟೇ ಅವನನ್ನು ಜೊತೆಯಲ್ಲಿ ಕರೆದುಕೊಂಡು ಬಂದಿದ್ದರು ಕಮಲಮ್ಮ. ಆದ್ದರಿಂದ ಬದ್ರಿಗೆ ಏನೂ ಮಾತನಾಡುವುದಕ್ಕೆ ಆಗುತ್ತಿಲ್ಲ. ಅಂಜಲಿ ತಂದೆಯ ಮಾತುಗಳನ್ನು ಕೇಳುತ್ತಾ ಕಣ್ಣೀರು ಸುರಿಸುತ್ತಾ ಏನೂ ಮಾತನಾಡದೆ ಸುಮ್ಮನೆ ನಿಂತು ಬಿಟ್ಟಿದ್ದಾಳೆ. ಅಂಜಲಿಯ ತಾಯಿ ಮಗಳ ಕಣ್ಣೀರನ್ನು ನೋಡಿ ಸಹಿಸದಾದಳು. ರೀ, ಅಕ್ಕ ಹೇಳುತ್ತಿರುವುದು ಸರಿಯಿದೆ. ಅಂಜಲಿ ಮನಸ್ಸಿಲ್ಲದೆ ಬದ್ರಿಯನ್ನು ಮದುವೆಯಾದರೆ ಅವಳು ಖುಷಿಯಾಗಿ ಇರುವುದಿಲ್ಲ. ಸ್ವಲ್ಪ ಯೋಚನೆ ಮಾಡಿ ಎನ್ನುತ್ತಿದ್ದಂತೆಯೇ ಇದ್ದಬದ್ದ ಕೋಪವೆಲ್ಲವನ್ನು ಸೇರಿಸಿ ಚಂದ್ರು ಅವರು ತನ್ನ ಹೆಂಡತಿಯ ಕಪಾಲಕ್ಕೆ ಬೀಸಿ ಹೊಡೆಯುತ್ತಾರೆ. ನೀನು ಮಧ್ಯೆ ಮಾತನಾಡಬೇಡ, ನಿನ್ನ ಮಗಳ ಕೋಪವನ್ನು ನಿನ್ನ ಮೇಲೆ ತೀರಿಸಿಕೊಳ್ಳಬೇಕಾಗುತ್ತದೆ. ಇಲ್ಲಿ ನಾನು ಹೇಳುತ್ತಿರುವುದೇ ಅಂತಿಮ. ನನ್ನ ಮಾತು ಯಾರೂ ಮೀರುವಂತಿಲ್ಲ. ಆದಷ್ಟು ಬೇಗ ಇವಳಿಗೂ ಬದ್ರಿಗೂ ಮದುವೆ ಮಾಡುತ್ತೇನೆ. ಅದನ್ನು ಯಾರೂ ತಪ್ಪಿಸುವುದಕ್ಕೆ ಆಗುವುದಿಲ್ಲ ಎಂದು ಕಿರುಚುತ್ತಾರೆ ಅಂಜಲಿಯ ತಂದೆ. ತನ್ನ ತಂದೆ ತನ್ನ ಅಮ್ಮನಿಗೆ ಹೊಡೆದ ಕ್ಷಣ ಬೆಚ್ಚಿಬಿದ್ದ ಅಂಜಲಿ ನನ್ನಿಂದ ತನ್ನ ತಾಯಿ ಏಟು ತಿನ್ನುವಂತಾಯಿತಲ್ಲ ಎಂದು ಪ್ಲೀಸ್ ಅಪ್ಪ, ಹೊಡೆಯುವುದಾದರೆ ನನಗೆ ಹೊಡೆಯಿರಿ, ನನ್ನ ಮೇಲಿನ ಕೋಪವನ್ನು ಅಮ್ಮನ ಮೇಲೆ ತೀರಿಸಿಕೊಳ್ಳಬೇಡಿ. ಹಾಗೆ ಇನ್ನೊಂದು ಮಾತು, ನೀವು ಎಷ್ಟೇ ಹೇಳಿದರೂ ಅಷ್ಟೇ ನಾನು ಬದ್ರಿ ಮಾವನನ್ನು ಮದುವೆಯಾಗುವುದಿಲ್ಲ. ಹಾಗಂತ ನಿಮಗೆ ಅವಮಾನ ಮಾಡಿ ನಾನು ಪ್ರೀತಿಸಿದ ಹುಡುಗನನ್ನು ಕೂಡ ಮದುವೆಯಾಗುವುದಿಲ್ಲ. ನೀನು ಒಪ್ಪಿದ ಮೇಲೆ ನಾನು ನನ್ನ ಪ್ರೀತಿಸಿದ ಹುಡುಗನನ್ನು ಮದುವೆಯಾಗುವುದು. ನಿಮ್ಮ ಒಪ್ಪಿಗೆಗಾಗಿ ನಾನು ಕಾಯುತ್ತೇನೆ ಹೊರತು ನೀವು ಹೇಳಿದ ರೀತಿ ಬದ್ರಿ ಮಾವನನ್ನು ಮಾತ್ರ ನಾನು ಮದುವೆಯಾಗುವುದಿಲ್ಲ. ಇಲ್ಲಿ ನಿಮಗೆ ನನ್ನಿಂದ ಸಮಸ್ಯೆ. ಅದಕ್ಕೆ ನನ್ನ ಮೇಲೆ ಕೋಪ ಬಂದರೆ ನೀವು ನನಗೆ ಶಿಕ್ಷೆ ಕೊಡಬೇಕೇ ಹೊರತು ಆ ಕೋಪವನ್ನು ಬೇರೊಬ್ಬರ ಮೇಲೆ ತೋರಿಸುವುದು ನನಗೆ ಇಷ್ಟವಿಲ್ಲ. ಇನ್ನೊಂದು ವಿಷಯ, ಬಲವಂತದಿಂದ ನನ್ನ ಮದುವೆ ಮಾಡುತ್ತೇನೆ ಎನ್ನುವ ವಿಚಾರವನ್ನು ನೀವು ಮರೆತುಬಿಡಿ. ಈ ಕುತ್ತಿಗೆಗೆ ನನ್ನ ಹೃದಯದರಸ ಮಾತ್ರ ತಾಳಿ ಕಟ್ಟಬೇಕೇ ಹೊರತು ಇನ್ನೊಬ್ಬರು ಕಟ್ಟುವ ತಾಳಿಗೆ ನಾನು ಕುತ್ತಿಗೆ ಕೊಡುವುದಿಲ್ಲ. ಆ ಸಂದರ್ಭ ಬಂದರೆ ನೀವು ನನ್ನ ಹೆಣ ನೋಡಬೇಕಾಗುತ್ತದೆ ಎಂದು ಹೇಳಿ ತನ್ನ ರೂಮಿನ ಕಡೆ ಓಡುತ್ತಾಳೆ ಅಂಜಲಿ. ಅವಳ ಮಾತಿಗೆ ಎಲ್ಲರೂ ಒಂದು ಕ್ಷಣ ಹೆದರುತ್ತಾರೆ. ಕಮಲಮ್ಮ, ಚಂದ್ರು, ನಾನೇ ಹೇಳುತ್ತಿರುವಾಗ ನಿನಗೇಕೆ ಹಠ? ಅಂಜಲಿ ಪ್ರೀತಿಸುತ್ತಿರುವ ಹುಡುಗನ ಜೊತೆಯಲ್ಲೇ ಅಂಜಲಿಗೆ ಮದುವೆ ಮಾಡಲು ನೋಡು ಎನ್ನುತ್ತಾರೆ. ಅಕ್ಕ, ಅವಳು ಸಾಯುವುದಾಗಿ ಹೆದರಿಸುತ್ತಾಳೆ ಎಂದು ನಾನು ಸೋಲಬೇಕಾ? ಮುನಿಸಿಕೊಂಡು ರೂಮು ಸೇರಿಬಿಟ್ಟರೆ ತನ್ನ ಅಪ್ಪ ಕರಗಿ ಬಿಡುತ್ತಾರೆ ಎಂದುಕೊಂಡಿದ್ದಾಳೆ. ನಾನು ಅದಕ್ಕೆಲ್ಲ ಬಗ್ಗುವುದಿಲ್ಲ ಎಂದು ಅವಳಿಗೆ ಗೊತ್ತಾಗಲಿ. ನೀನು ಸುಮ್ಮನಿರು. ನಾನು ನಾಳೆನೇ ಪುರೋಹಿತರ ಹತ್ತಿರ ಹೋಗಿ ಬೇಗ ಇರುವ ಮದುವೆ ದಿನಾಂಕವನ್ನು ಗುರುತಿಸಿಕೊಂಡು ಬರುತ್ತೇನೆ. ಆದಷ್ಟು ಬೇಗ ಇಬ್ಬರಿಗೂ ಮದುವೆ ಮಾಡೋಣ ಎನ್ನುತ್ತಾರೆ ಅಂಜಲಿಯ ತಂದೆ.
ನೋಡು ಚಂದ್ರು, ಹಠ ಹಿಡಿಯುವುದರಲ್ಲಿ ನಾನು ನಿನಗಿಂತ ಒಂದು ಕೈ ಮುಂದೆ ಎಂದು ನಿನಗೂ ಗೊತ್ತು. ನಾನು ಈಗಾಗಲೇ ನಿರ್ಧಾರ ಮಾಡಿಯಾಗಿದೆ. ನಿನಗೆ ನಿನ್ನ ಮಗಳ ಸಂತೋಷ ಮುಖ್ಯವಿಲ್ಲದೆ ಇರಬಹುದು. ನಿನ್ನ ಹಠದಿಂದ ನಾನು ಅಂಜಲಿಯನ್ನು ಸೊಸೆ ಮಾಡಿಕೊಂಡರೆ ಅವಳು ನನ್ನ ಮನೆಯಲ್ಲಿ ಸಂತೋಷವಾಗಿರುವುದಿಲ್ಲ. ನನಗೆ ನನ್ನ ಸೊಸೆಯ ಸಂತೋಷವೇ ಮುಖ್ಯ. ನಾನು ಬದ್ರಿಗೆ ಬೇರೆ ಕಡೆ ಹೆಣ್ಣು ನೋಡಿ ಮದುವೆ ಮಾಡುತ್ತೇನೆ. ನೀನೇನು ತಲೆಕೆಡಿಸಿಕೊಳ್ಳಬೇಡ. ಇದು ನನ್ನ ನಿರ್ಧಾರ. ನಮ್ಮ ಆಸೆಗೋಸ್ಕರ ಮಕ್ಕಳ ಕನಸನ್ನು ನಾವು ಹಾಳು ಮಾಡಬಾರದು. ಇಲ್ಲಿ ನಮ್ಮ ಮಾತಿಗಿಂತ ಮಕ್ಕಳ ಭವಿಷ್ಯ ಮುಖ್ಯ. ಈಗ ನೀನು ಕೋಪದಲ್ಲಿದ್ದೀಯ. ನಾನು ಏನೇ ಹೇಳಿದರೂ ನಿನಗೆ ಅರ್ಥವಾಗುವುದಿಲ್ಲ. ಕೋಪ ಕಡಿಮೆ ಮಾಡಿಕೊಂಡು ತಾಳ್ಮೆಯಿಂದ ಯೋಚನೆ ಮಾಡು. ಹಾಗೆ ಇನ್ನೊಂದು ವಿಚಾರ ಚಂದ್ರು, ನಿನ್ನ ಮಗಳು ತುಂಬಾ ಸೂಕ್ಷ್ಮ. ಅವಳೇ ಹೇಳಿದ ರೀತಿ ನೀನು ಒಪ್ಪದೆ ಅವಳು ತಾನು ಪ್ರೀತಿಸುತ್ತಿರುವ ಹುಡುಗನನ್ನು ಮದುವೆಯಾಗುವುದಿಲ್ಲ. ಹಾಗೆ ಅವನನ್ನು ಬಿಟ್ಟು ಇವಳು ಇರುವುದೂ ಇಲ್ಲ. ನಿನ್ನ ಹಠದಿಂದ ನಿನ್ನ ಮಗಳನ್ನು ನೀನು ಕಳೆದುಕೊಳ್ಳಬೇಡ. ಅವಳು ಕೆಟ್ಟ ಯೋಚನೆ ಮಾಡುವುದಕ್ಕಿಂತ ಮುಂಚೆ ನೀನು ನಿನ್ನ ನಿರ್ಧಾರ ಬದಲಿಸಿಕೊ. ನಾನು ಹೇಳುತ್ತಿರುವುದು ನಿನಗೆ ಅರ್ಥ ಆಯಿತು ಎಂದುಕೊಂಡಿದ್ದೇನೆ. ನಾನಿನ್ನು ಬರುತ್ತೇನೆ ಎಂದು ಹೇಳಿ ಕಮಲಮ್ಮ ಹೊರಗೆ ಹೋಗುತ್ತಾರೆ. ಬದ್ರಿ ತನ್ನ ಅತ್ತೆ ಮಾವನನ್ನು ನೋಡಿ ಈ ಸಮಯದಲ್ಲಿ ಮಾತು ಬೇಡ ಎಂದು ಸುಮ್ಮನೆ ಹೊರಗೆ ಹೋಗುತ್ತಾನೆ. ಅಂಜಲಿಯ ತಾಯಿ ತನ್ನ ಗಂಡನಿಗೆ ಯೋಚನೆ ಮಾಡಲು ಸ್ವಲ್ಪ ಸಮಯ ಬೇಕೆಂದು ತಿಳಿದು ತಾವು ಕೂಡ ಏನೂ ಮಾತನಾಡದೆ ಅಡುಗೆ ಮನೆಯ ಕಡೆಗೆ ಹೊರಟು ಹೋಗುತ್ತಾರೆ. ಅಂಜಲಿಯ ತಂದೆ ಹೋಗುವಾಗ ತನ್ನ ಅಕ್ಕ ಆಡಿದ ಮಾತುಗಳನ್ನೇ ನೆನೆಯುತ್ತಾ ಸೋಫಾದ ಮೇಲೆ ಕೂತು ಬಿಡುತ್ತಾರೆ. ಆ ದಿನ ರಾತ್ರಿ ಮೌನವಾಗಿ ಕಳೆಯಿತು. ಅಂಜಲಿಯ ತಂದೆ ಅಂಜಲಿಯ ರೂಮಿನ ಮುಚ್ಚಿದ ಬಾಗಿಲನ್ನು ನೋಡುತ್ತಾ ಕುಳಿತಿದ್ದಾರೆ. ಅಂಜಲಿಯ ತಂದೆಗೆ ತನ್ನ ಮಗಳ ಮೇಲೆ ಅಪಾರವಾದ ಪ್ರೀತಿ. ತನ್ನ ಮಗಳ ಮೇಲೆ ಎಂದೂ ಜೋರು ಮಾಡಿ ಮಾತನಾಡಿದವರೇ ಅಲ್ಲ. ಯಾವತ್ತೂ ಅವಳನ್ನು ಅಳಿಸಿದವರೇ ಅಲ್ಲ. ಅವರು ತುಂಬಾ ಪ್ರೀತಿ ಮಾಡಿ ಮುದ್ದು ಮಾಡಿ ಅಂಜಲಿಯನ್ನು ಬೆಳೆಸಿದ್ದರು. ಇತ್ತ ಅಂಜಲಿ ಕೂಡ ತನ್ನ ತಂದೆಗೆ ನೋವು ಮಾಡಿದೆ ಎಂದು ಕಣ್ಣೀರು ಹಾಕುತ್ತಾ ಮಲಗಿದ್ದಾಳೆ. ಅಲ್ಲೊಂದು ಜೀವ ತನ್ನವಳ ಪರಿಸ್ಥಿತಿಯನ್ನು ನೆನೆದು ಕಣ್ಣಂಚನ್ನು ಒದ್ದೆ ಮಾಡಿಕೊಂಡು ಚಡಪಡಿಸುತ್ತಾ ಇದೆ. ಅಂಜಲಿಯ ಮನೆಯಲ್ಲಿ ನಡೆದ ಪ್ರತಿಯೊಂದು ಮಾತುಕತೆಯನ್ನು ಸಿದ್ಧಾರ್ಥ್ ಬದ್ರಿ ಫೋನಿನ ಮುಖಾಂತರ ಕೇಳಿಸಿಕೊಂಡಿದ್ದಾನೆ. ಬದ್ರಿ ಅಂಜಲಿಯ ಮನೆಯ ಒಳಗೆ ಬರುವುದಕ್ಕಿಂತ ಮುಂಚೆನೆ ಸಿದ್ಧಾರ್ಥ್ ಬದ್ರಿಗೆ ಫೋನ್ ಮಾಡಿ ಅಲ್ಲಿ ನಡೆಯುವ ಪ್ರತಿಯೊಂದು ವಿಚಾರವೂ ನನಗೆ ಗೊತ್ತಾಗಬೇಕು ಎಂದು ಫೋನ್ ಕಟ್ ಮಾಡಬೇಡ, ನಾನು ಲೈನ್ನಲ್ಲೇ ಇರುತ್ತೇನೆ ಎಂದು ಬದ್ರಿಗೆ ತಿಳಿಸಿ ಫೋನ್ ಕರೆಯಲ್ಲೇ ತನ್ನವಳ ಮನೆಯಲ್ಲಿ ನಡೆಯುವ ಮಾತುಕತೆಯನ್ನು ಕೇಳಿಸಿಕೊಂಡಿರುತ್ತಾನೆ. ತನ್ನವಳ ದುಃಖ ನೋವಿನ ಮಾತು ಕೇಳಿ ಸಿದ್ಧಾರ್ಥ್ ಚಲಿಸಿ ಹೋಗಿದ್ದಾನೆ. ತನ್ನವಳು ತನ್ನ ತಂದೆ ನಮ್ಮ ಪ್ರೀತಿಯನ್ನು ಒಪ್ಪಲಿಲ್ಲವೆಂದರೆ ಅವಳನ್ನು ಎಲ್ಲಿ ನಾನು ಕಳೆದುಕೊಳ್ಳುತ್ತೇನೆ ಎಂಬ ಭಯ ಸಿದ್ಧಾರ್ಥ್ಗೆ ಶುರುವಾಗಿದೆ. ಸಿದ್ಧಾರ್ಥ್ ಅಂಜಲಿಗೆ ಎರಡು ಮೂರು ಬಾರಿ ಕಾಲ್ ಮಾಡಿದರೂ ಅಂಜಲಿ ರಿಸೀವ್ ಮಾಡುವುದಿಲ್ಲ.
ಇತ್ತ ಅಂಜಲಿಗೆ ಗೊತ್ತು ತನ್ನ ತಂದೆ ತನ್ನ ಮೇಲೆ ಹೆಚ್ಚು ಕಾಲ ಮುನಿಸಿಕೊಳ್ಳಲು ಆಗುವುದಿಲ್ಲ ಎಂದು. ಎರಡು ದಿನ ಉಪವಾಸ ಇದ್ದು ತನ್ನ ತಂದೆಗೆ ಮುಖ ತೋರಿಸದೆ ರೂಮಿನಲ್ಲಿ ಉಳಿದರೆ ತನ್ನ ತಂದೆ ಮನಸ್ಸು ಬದಲಾಯಿಸುತ್ತಾರೆ ಎಂದು ಅವಳಿಗೂ ಗೊತ್ತು. ಆ ಧೈರ್ಯದ ಮೇಲೆ ತನ್ನ ತಂದೆಯ ಬಳಿ ಅಷ್ಟು ಮಾತನಾಡಿ ರೂಮು ಸೇರಿದ್ದಾಳೆ. ಆದರೆ ಮನಸ್ಸಿನಲ್ಲಿಯೇ 100 ಬಾರಿ ತನ್ನ ತಂದೆಗೆ ಕ್ಷಮೆ ಯಾಚಿಸಿದ್ದಾಳೆ. ಸಾರಿ ಅಪ್ಪ, ನಿನ್ನ ಬಳಿ ನಾನು ಆ ರೀತಿ ಕಟುವಾಗಿ ಮಾತನಾಡಬಾರದಾಗಿತ್ತು. ಆದರೆ ನಾನೇನು ಮಾಡಲಿ, ಅಲ್ಲಿ ನನಗೋಸ್ಕರ ನನ್ನ ಹೃದಯದ ಅರಸ ಕಾಯುತ್ತಾ ಕೂತಿದ್ದಾನೆ. ಅವರು ನನ್ನನ್ನು ಬಿಟ್ಟು ಒಂದು ಕ್ಷಣನೂ ಇರುವುದಕ್ಕೆ ಯೋಚನೆ ಮಾಡುವುದಿಲ್ಲ. ಅಂಥದರಲ್ಲಿ ಅವರು ನನ್ನನ್ನು ಕಳೆದುಕೊಳ್ಳುತ್ತಾರಾ? ನಾನೇನಾದರೂ ಅವರಿಂದ ದೂರವಾದರೆ ನನಗಿಂತ ಮುಂಚೆನೇ ಅವರು ತಮ್ಮ ಉಸಿರನ್ನು ಬಿಡುತ್ತಾರೆ. ಆ ಕ್ಷಣವನ್ನು ನಾನು ನನ್ನ ಕನಸಿನಲ್ಲೂ ಕೂಡ ಯೋಚನೆ ಮಾಡುವುದಕ್ಕೆ ಆಗುವುದಿಲ್ಲ. ತುಂಬ ಹಚ್ಚಿಕೊಂಡು ಬಿಟ್ಟಿದ್ದೇನೆ ನಾನು ಅವರನ್ನು. ಒಂದು ಬಾರಿ ನನ್ನ ಪ್ರೀತಿಗೆ ಒಪ್ಪಿಗೆ ಕೊಡಿ, ಆಗ ನಿಮಗೆ ಗೊತ್ತಾಗುತ್ತದೆ ನನ್ನ ಆಯ್ಕೆ ಎಂಥದು ಎಂದು. ಹಾಗೆ ಬದ್ರಿಮಾವನಿಗೂ ಕೂಡ ನನ್ನನ್ನು ಮದುವೆಯಾಗಲು ಇಷ್ಟವಿಲ್ಲ. ಅವನನ್ನು ಕೂಡ ನಂಬಿ ಒಂದು ಜೀವವಿದೆ. ಈ ಮದುವೆಯಿಂದ ಯಾರಿಗೂ ಸಂತೋಷವಿಲ್ಲ. ಅದಕ್ಕೆ ನಾನು ಸ್ವಲ್ಪ ಹಠ ಹಿಡಿಯುತ್ತೇನೆ. ನೀವು ಬೇಜಾರು ಮಾಡಿಕೊಳ್ಳಬೇಡಿ. ಆದಷ್ಟು ಬೇಗ ನನ್ನ ಪ್ರೀತಿಗೆ ಒಪ್ಪಿಗೆ ಕೊಡಿ ಎಂದು ಮನಸ್ಸಿನಲ್ಲಿಯೇ ಹೇಳಿಕೊಳ್ಳುತ್ತಾಳೆ. ಅಷ್ಟರಲ್ಲಿಯೇ ತನ್ನ ಇನಿಯನ ಫೋನ್ ಬರುತ್ತದೆ. ಅಂಜಲಿ ಫೋನ್ ನೋಡುತ್ತಾ ಇಲ್ಲಿ ನಡೆದಿರುವ ಯಾವ ವಿಚಾರವನ್ನು ಇವರಿಗೆ ಹೇಳುವುದು ಬೇಡ. ಹೇಳಿದರೆ ತುಂಬ ನೋವು ಪಡುತ್ತಾರೆ. ಇನ್ನು 2-3 ದಿನ ಬಿಟ್ಟು ಅಪ್ಪ ಒಪ್ಪಿಕೊಳ್ಳುತ್ತಾರೆ ಎಂದು ನನಗೆ ನಂಬಿಕೆ ಇದೆ.
ನಂತರ ಅವರಿಗೆ ವಿಷಯ ತಿಳಿಸೋಣ ಎಂದು ಫೋನ್ ಪರದೆಯನ್ನು ನೋಡುತ್ತಾ ಏನು ಮಾತನಾಡಬೇಕು ಎಂದು ತಿಳಿಯದೆ ಕಾಲ್ ರಿಸೀವ್ ಮಾಡದೆ ಸುಮ್ಮನೆ ಕೂತು ಬಿಡುತ್ತಾಳೆ. ಕೊನೆಗೆ ಏನೋ ಒಂದು ನಿರ್ಧಾರ ಮಾಡಿ ತನ್ನವನ ಫೋನ್ ಕಾಲ್ ರಿಸೀವ್ ಮಾಡುತ್ತಾಳೆ.
ಆ ಕಡೆ ಭಯದಲ್ಲಿದ್ದ Siddarth Anjali ಕಾಲ್ ರಿಸೀವ್ ಮಾಡಿದ ತಕ್ಷಣ, ಮುದ್ದು ಯಾಕೆ ನನ್ನ ಫೋನ್ ರಿಸೀವ್ ಮಾಡುತ್ತಿಲ್ಲ ನೀನು? ನೀನು ನನ್ನ ಫೋನ್ ರಿಸೀವ್ ಮಾಡಲಿಲ್ಲವೆಂದರೆ ನಾನು ಇಲ್ಲಿ ಎಷ್ಟು ಒದ್ದಾಡುತ್ತೇನೆ ಎಂದು ನಿನಗೆ ಗೊತ್ತಿಲ್ಲವಾ ಎಂದು ಕೇಳುತ್ತಾನೆ ಸಿದ್ಧಾರ್ಥ್. ಸಿದ್ಧಾರ್ಥ್ ಧ್ವನಿಯಲ್ಲಿದ್ದ ಭಯವನ್ನು ಗುರುತಿಸಿದ ಅಂಜಲಿ, ಸರ್ ಯಾಕೆ ಇಷ್ಟೊಂದು ಭಯಪಡುತ್ತಿದ್ದೀರಾ? ನನಗೇನೂ ಆಗಿಲ್ಲ. ಸ್ವಲ್ಪ ಫೋನ್ ರಿಸೀವ್ ಮಾಡುವುದಕ್ಕೆ ತಡ ಮಾಡಿದೆ ಅಷ್ಟೇ. ಈಗ ಹೇಳಿ, ಊಟ ಮಾಡಿದ್ರಾ ಎಂದು ಸಹಜವಾಗಿಯೇ ಮಾತನಾಡುತ್ತಾಳೆ ಅಂಜಲಿ. ಅಂಜಲಿ ತನ್ನ ಹೃದಯದ ಅರಸನ ಬಳಿ ತನ್ನ ಅಪ್ಪ ಮದುವೆಗೆ ಒಪ್ಪಿಗೆ ಕೊಡಲಿಲ್ಲ ಎಂದು ತಿಳಿದರೆ ಎಲ್ಲಿ ತಾನು ಪ್ರೀತಿಸಿದ ಹೃದಯ ನೋವಿನಲ್ಲಿ ದುಃಖಿಸುತ್ತದೆ ಎಂದು ತಿಳಿದು ಏನೂ ಹಾಗೆ ಇಲ್ಲ ಎನ್ನುವ ರೀತಿ ತನ್ನ ಇನಿಯನ ಜೊತೆ ಮಾತು ಶುರು ಮಾಡುತ್ತಾಳೆ. ಆದರೆ ಅವಳಿಗೆ ಗೊತ್ತಿಲ್ಲ ಅಂಜಲಿಯ ಮನೆಯಲ್ಲಿ ನಡೆದ ಪ್ರತಿಯೊಂದು ಮಾತುಕತೆಯನ್ನು ಸಿದ್ಧಾರ್ಥ್ ಕೇಳಿಸಿಕೊಂಡಿದ್ದಾನೆ ಎಂದು. ಮುದ್ದು, ನಿನ್ನ ಮನೆಯಲ್ಲಿ ನಡೆದ ಪ್ರತಿಯೊಂದು ಮಾತುಕತೆಯನ್ನು ನಾನು ಬದ್ರಿಯ ಮೂಲಕ ಕೇಳಿಸಿಕೊಂಡಿದ್ದೇನೆ. ಎಲ್ಲಿ ನನಗೆ ಬೇಜಾರಾಗುತ್ತದೆ ಎಂದು ಅಲ್ಲಿ ಏನೂ ನಡೆದೇ ಇಲ್ಲ ಎನ್ನುವ ರೀತಿ ನೀನು ನನ್ನ ಜೊತೆ ಮಾತನಾಡಬೇಡ. ನನಗೆ ಗೊತ್ತು ನಿನಗೆ ತುಂಬ ನೋವಾಗಿದೆ ಎಂದು. ನಾನು ನಿನ್ನನ್ನು ಒಂದು ಮಾತು ಕೇಳುತ್ತೇನೆ.
ನಿನ್ನ ಮನಸ್ಸಿನಲ್ಲಿ ಏನಿದೆ ಅದನ್ನೇ ನೇರವಾಗಿ ನನಗೆ ಹೇಳಬೇಕು, ಸುಳ್ಳು ಹೇಳುವ ಹಾಗಿಲ್ಲ ಎಂದು ಕೇಳುತ್ತಾನೆ ಸಿದ್ಧಾರ್ಥ್. ಆಗ ಅಂಜಲಿಗೆ ತಿಳಿಯುತ್ತದೆ ಸಿದ್ಧಾರ್ಥ್ ಸರ್ ಬದ್ರಿ ಮಾವನ ಮುಖಾಂತರ ಮನೆಯಲ್ಲಿ ನಡೆದ ಪ್ರತಿಯೊಂದು ಘಟನೆಯನ್ನು ತಿಳಿದುಕೊಂಡಿದ್ದಾರೆ ಎಂದು. ಸರ್, ನನ್ನ ಬಳಿ ಕೇಳುವುದಕ್ಕೆ ಏಕೆ ಹಿಂಜರಿಯುತ್ತಿದ್ದೀರಾ? ಏನು ಕೇಳಿ ಎನ್ನುತ್ತಾಳೆ ಅಂಜಲಿ. ನೀನು ನಿನ್ನ ಅಪ್ಪನ ಬಳಿ ಮಾತನಾಡುವಾಗ ಅಪ್ಪ ನೀನು ಒಪ್ಪಲಿಲ್ಲವೆಂದರೆ ನಾನು ಪ್ರೀತಿಸಿದ ಹುಡುಗನನ್ನು ಕೂಡ ಮದುವೆಯಾಗುವುದಿಲ್ಲ ಎಂದು ಹೇಳಿದೆ. ಆ ಮಾತು ಕೇಳಿ ನನಗೆ ತುಂಬಾ ಭಯವಾಗುತ್ತಿದೆ. ಅಂಜಲಿ, ನಿಜವಾಗಲೂ ನೀನು ನಿನ್ನ ಅಪ್ಪ ಒಪ್ಪಲಿಲ್ಲವೆಂದರೆ ನನ್ನನ್ನು ಬಿಟ್ಟು ಬಿಡುತ್ತೀಯಾ ಎಂದು ತೊದಲಿ ತೊದಲಿ ಭಯದಲ್ಲೇ ಕೇಳುತ್ತಾನೆ ಸಿದ್ಧಾರ್ಥ್. ಕತೆ ಮುಂದುವರಿಯುತ್ತದೆ.